ಇವತ್ತು ನಾವು ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದೇವೆ. ಹಲಸಿನ ಹಣ್ಣಲ್ಲಿ ಎಂತ ಬಿಸಾಡಲಿಕ್ಕಿಲ್ಲ, ಅದನ್ನು ಕಟ್ಟಿಂಗ್ ಕೂಡ ನಾನು ನಿಮಗೆ ತೋರಿಸ್ತೇನೆ. ಮೊದಲಿಗೆ ದೊಡ್ಡದಿದ್ರೆ ಉಂಟಲ್ಲ, ಅದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಬೇಕಾಗ್ತದೆ. ಮೊದಲಿಗೆ ಅರ್ಧ ಭಾಗ ತಗೊಳ್ಬೇಕು. ನೋಡಿ, ಇಲ್ಲಿ ಯಜಮಾನರು ಅರ್ಧ ಭಾಗ ತಗೊಂಡು ಇದಕ್ಕೆ ಗಂಡಸರೇ ಫಿಟ್ ಕಟ್ ಮಾಡಲಿಕ್ಕೆ, ನಮಗೆ ಎಲ್ಲ ಅದಕ್ಕೆ ಶಕ್ತಿ ಸಾಕಾಗುವುದಿಲ್ಲ. ಮತ್ತು ನೋಡಿ, ನಾವು ಈ ರೀತಿ ಕತ್ತಿಯನ್ನು ಯೂಸ್ ಮಾಡ್ತೇವೆ, ಅದಕ್ಕೆ ಮುಟ್ಟಗತ್ತಿ ಅಂತ ಹೇಳ್ತೇವೆ.
ಇಂಚ ಬೂರ್ದು ಪಚ್ಚಿಲ್ ಬೂರ್ನ ಬೂರ್ನಂತೆ ತಿನ್ಲ.
ಅದರಲ್ಲಿ ಸ್ವಲ್ಪ ಈಸಿ ಆಗ್ತದೆ. ಇನ್ನೊಂದು ಸಣ್ಣ ಕತ್ತಿಯಲ್ಲಿ ತುಂಬ ಕಷ್ಟ ಆಗ್ತದೆ. ನಾನು ಆವಾಗಲೇ ಹೇಳಿದಲ್ಲ, ಇದರಲ್ಲಿ ಎಂತ ಬಿಸಾಡಲಿಕ್ಕಿಲ್ಲ ಅಂತ. ಹೌದು, ಹೊರಗಿನ ಸಿಪ್ಪೆ ಒಂದು ಬಿಟ್ಟರೆ ಅದು ಕೂಡ ಬಿಸಾಡಲಿಕ್ಕಿಲ್ಲ, ದನಕ್ಕೆ ದನ ತಿಂತದೆ. ಹಾಗೆ ಇದರಲ್ಲಿ ಎಂತ ಬಿಸಾಡಲಿಕ್ಕಿಲ್ಲ. ಮೊದಲಿಗೆ ಅದನ್ನು ಭಾಗ ಭಾಗ ಮಾಡಿ ಉಂಟಲ್ಲ, ಅದರ ಮಧ್ಯ ಭಾಗ, ಅದಕ್ಕೆ ನಾವು ತುಳುವಲ್ಲಿ ಕೂಂಜಿ ಅಂತ ಹೇಳ್ತೇವೆ, ಅದನ್ನು ತೆಗಿಬೇಕು. ಆನಂತರ ಅದರೊಳಗಿನ, ನಾವು ತುಳುವಲ್ಲಿ ಪಚ್ಚಿಲು ಅಂತ ಹೇಳ್ತೇವೆ, ಕನ್ನಡದಲ್ಲಿ ಎಂತ ಎಂತ ಹೇಳ್ತಾರೆ, ತೊಳೆ ಅಂತಲೇ ಹೇಳ್ತಾರಲ್ಲ ಅದು, ಅದನ್ನು ತೆಗೆದು ಬಿಡಿಸಿ ಅದರೊಳಗಿನ ಬೀಜ ಉಂಟಲ್ಲ, ಅದನ್ನು ಕೂಡ ಬಿಸಾಡಲಿಕ್ಕಿಲ್ಲ, ಅದನ್ನೆಲ್ಲ ಸೈಡಲ್ಲಿ ಇಡ್ತಾ ಇದ್ದೇವೆ. ಇದರಲ್ಲಿ ಮೇಯ್ನ್ ಎಂತ ಉಪದ್ರ ಕಿರಿಕಿರಿ ಅಂದರೆ ಅದರಲ್ಲಿ ಮಾಯಣ ಅಂತ ಹೇಳ್ತಾರೆ, ಅಂಟು ಉಂಟಲ್ಲ ಅದು, ಅದನ್ನು ಉಂಟಲ್ಲ ಆ ತೆಂಗಿನ ಜುಟ್ಟು ಬರ್ತದೆ ನೋಡಿ, ಅದರಲ್ಲಿ ತೆಗಿಬೇಕು ಅಥವಾ ಒಂದು ಬಟ್ಟೆಯಲ್ಲಿ ತೆಗಿಬೇಕು. ಪೇಪರಲ್ಲಿ ಮಾತ್ರ ತೆಗಿಬೇಡಿ, ಯಾಕೆಂದರೆ ಪೇಪರಿನ ಇಂಕ್ ಉಂಟಲ್ಲ ಅದಕ್ಕೆ ಅಂಟ್ತದೆ, ಅದು ಇಂಕ್ ಒಳ್ಳೆಯದಲ್ಲ. ಅದಕ್ಕೆ ನಾವು ಅಡಿಭಾಗಕ್ಕೆ ಇಲ್ಲಿ ಪೇಪರ್ ಹಾಕಿದ್ದೇವೆ, ಅದು ನೆಲಕ್ಕೆ ಅಂಟಬಾರ್ದು ಅಂತ. ಅದು ತಿನ್ನಲಿಕ್ಕೆ ಖುಷಿ ಆಗ್ತದೆ, ಆದರೆ ಈ ಅಂಟಿದೇ ಸಮಸ್ಯೆ.
ಹಾಗೇನೆ ಮೊದಲಿಗೆ ಎಣ್ಣೆ ಹಚ್ಚಿ ಕಟ್ ಮಾಡಲಿಕ್ಕೆ ಕೂತ್ಕೊಳ್ಬೇಕು.
ಮತ್ತು ಈಗ ತುಂಬ ಇದುಂಟಲ್ಲ, ನಾವು ನಮಗೆ ಇಲ್ಲ ಹತ್ತಿರದಲ್ಲಿ, ಈಗ ನಮ್ಮ ಸಿಟಿಯಲ್ಲೆಲ್ಲ ಅದನ್ನು ಕೂಡ ಕಟ್ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಮಾಡ್ತಾರೆ, ಸಿಗ್ತದೆ. ಮತ್ತು ಇದಕ್ಕೆ ರೇಟ್ ಕೂಡ ಈಗ ಜಾಸ್ತಿ ಆಗಿದೆ. ಮೊದಲೆಲ್ಲ ಬೇಡ ಇತ್ತು ಅಷ್ಟು ರಾಶಿ, ಈಗ ನಮಗೆ ಸಿಟಿಯಲ್ಲಿರುವವರಿಗೆಲ್ಲ ಇಲ್ಲ. ಇದು ನಾವು ಅತ್ತೆ ಮನೆಯಿಂದ ತಂದದ್ದು, ತಂದೊಂದು ವಾರ ಆಯಿತು, ಸ್ವಲ್ಪ ಕಾಯಿ ಇತ್ತು. ಇವಾಗ ಇದು ಹಣ್ಣಾಗಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು. ಇನ್ನು ಇಟ್ಟರೆ ಅದು ಕೊಳ್ತೋಗ್ತದೆ, ಅದಕ್ಕೆ ಕಟ್ ಮಾಡುವ ಅಂತ. ಒಳ್ಳೊಳ್ಳೆ ತಿಂಡಿ ಕೂಡ ಇದರಲ್ಲಿ ಮಾಡಲಿಕ್ಕೆ ಆಗ್ತದೆ, ವರ್ಷಕ್ಕೊಮ್ಮೆ ಮಾತ್ರ ಅಲ್ಲ ಸಿಗುದು. ಹಾಗೆ ಅದರ ಬೀಜದ್ದು ಕೂಡ ಪಲ್ಯಕ್ಕೆಲ್ಲ ಆಗ್ತದೆ, ಅದನ್ನೆಲ್ಲ ಇಡ್ತಾ ಇದ್ದೇನೆ. ಮತ್ತು ಅದರ ಇದು ಹೇಳಿದೆಲ್ಲ ನಾನು, ಅದನ್ನು ಕೂಡ ಎಂತ ಮಾಡುದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಅದರ ಸಿಪ್ಪೆ, ಸಿಪ್ಪೆ ಅಲ್ಲ, ಅದರ ನಡುಭಾಗ ಅಂತ ಹೇಳ್ಬೋದು, ನಡುಭಾಗ ಮತ್ತು ಮಧ್ಯದ್ದು. ನೋಡಿ ಕಟ್ ಮಾಡ್ತಿದ್ದಾರೆ ಇವರು, ಇದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ ಎಂತ ಮಾಡ್ತೇನೆ ಅಂತ. ಇವತ್ತು ಜಾಕ್ ಫ್ರೂಟ್ ಕಟ್ಟಿಂಗ್ ಮಾತ್ರ ತೋರಿಸ್ತಾ ಇದ್ದೇನೆ. ಆಲ್ರೆಡಿ ಆಗ್ತಾ ಬಂತು. ಇನ್ನು ಇದನ್ನು ತಿಂದ ಮೇಲೆ ಹೊಟ್ಟೆ ನೋವಾಗುವುದಕ್ಕೆ ಒಂದು ಕಲ್ಲು ಉಪ್ಪನ್ನು ತಿನ್ನಬೇಕು.
ಇದೆಲ್ಲ ನಮ್ಮ ಅಜ್ಜಿಯವರು ಹೇಳ್ತಿದ್ದದ್ದು, ಇಲ್ಲದಿದ್ರೆ ಒಂದು ಬೀಜದೊಂದು ಸಣ್ಣ ಪೀಸ್ ತಿನ್ಬೇಕಂತೆ.